ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜನ್ಮದಿನದಂದು ಜನ್ಮದಿನಾಚರಣೆ ಪ್ರಯುಕ್ತ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಈ ಪ್ರಕಾರವಾಗಿ ತಾಲೂಕು ಮಲಯಾಳಿ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸುಧಾಕರ್ ಸರ್, ಹಾಗೆ ನಮ್ಮ ಸಲಹಾ ಸಮಿತಿಯ ಅಧ್ಯಕ್ಷರಾಗಿರುವ ನಾಗರತ್ನ ಮೇಡಮ್ ಅವರೇ, ಮತ್ತೆ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂತಹ ಯೋಗೀಶ್ ಅಣ್ಣನವರೇ, ಹಾಗೆ ಈ ರಾಷ್ಟ್ರೀಯ ಹಬ್ಬಗಳ ಸಲಹಾ ಸಮಿತಿಯ ಈ ದಿನದ ಉಸ್ತುವಾರಿ ವಹಿಸಿಕೊಂಡಿರುವಂತಹ ಸದಸ್ಯರೇ, ಹಾಗೆ ತಾಲೂಕು ಆಡಳಿತದ ಎಲ್ಲರೇ, ಹಾಗೂ ನಮ್ಮ ತಾಲೂಕು ಮಹಿಳಾ ಸಂಘದ ಅಧ್ಯಕ್ಷರಾಗಿರುವಂತಹ ಸುಪ್ರಿಯಾ ಮೇಡಮ್ ಅವರೇ, ಹಾಗೆ ಎಲ್ಲಾ ಘಟಕಗಳಿಂದ ಆಗಮಿಸಿರುವಂತಹ ನಮ್ಮ ನೆಚ್ಚಿನ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ ಮತ್ತು ಪದಾಧಿಕಾರಿಗಳೇ, ಮತ್ತು ನನ್ನ ಎಲ್ಲ ತಾಲೂಕು ಘಟಕದ ಉಪಾಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ ಮತ್ತು ಎಲ್ಲ ನೆಚ್ಚಿನ ಸಹಪಾಠಿಗಳೇ, ಭವಿಷ್ಯ ಈಗಾಗಲೇ ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಆ ಮತ್ತೆ ಆ ವಿಚಾರವಾಗಿ ನಾವು ಮತ್ತೆ ಮಾತಾಡಿದ್ರೆ ಸುಮ್ಮನೆ ಕಾಲ ಹರಣ ಮಾಡ್ದಂಗಾಗುತ್ತೆ. ಆ, ಭವಿಷ್ಯ ಹಿಂದೆ ಏನು ಅದೀಗ ನಮ್ಮ ಮಲಯಾಳಿ ಸಂಘದ ಅಧ್ಯಕ್ಷರು ಹೇಳಿದ್ರು, ಹಿಂದೆ ಏನು ನಮಗೆ ತಾರತಮ್ಯ ಹಿಂದೆ ನಡೀತಾ ಇತ್ತು, ಭವಿಷ್ಯ ಇವಾಗ ನೋಡಿದ್ರೆ ಇವಾಗಲೂ ನಡೀತಿದೆ ಅನ್ನೋದ್ರಲ್ಲಿ ಏನು ಅರ್ಥನೇ ಇಲ್ಲ. ಯಾಕಂದ್ರೆ ಇವರು ಹೇಳ್ದಂಗೆ ಒಂದು ರಾಷ್ಟ್ರೀಯ ಸಮಿತಿಗಳ ಹಬ್ಬ, ಆ ಹಬ್ಬದಲ್ಲಿ ಮುಖ್ಯಸ್ಥರೇ ಇಲ್ಲ. ರಾಜಕಾರಣ ಒಂದು ಕಡೆ ಇರೋಣ, ಭವಿಷ್ಯ ಇವತ್ತು ತಹಸೀಲ್ದಾರ್ ಇಲ್ಲಿ ಇರ್ಬೇಕಿತ್ತು, ಯಾಕೆ ಇರ್ಲಿಲ್ಲ ಅನ್ನೋದು ನಮಗೊಂದು ಅಟ್ಲೀಸ್ಟ್ ಒಂದು ವಿಚಾರ. ಇಷ್ಟು ದೊಡ್ಡಗಳ ಇಷ್ಟು ನಾವು ಸಮಾಜದವರು ಸೇರಿದೀವಿ, ಆ ಯಾಕೆ ಸೇರ್ಲಿಲ್ಲ ಅನ್ನೋದೊಂದು ಭಾವನೆ. ಅಂದ್ರೆ ನಮ್ಮ ಸಮಾಜ ಇನ್ನೂ ಹಿಂದುಳಿದೇ ಇರ್ಬೇಕು, ಇವರು ನಾವು ಬಂದ್ರು ಒಂದೇ ಬರ್ಲಿಲ್ಲ ಅಂದ್ರೆ ಒಂದೇ ಎಂಬ ಭಾವನೆ ಇರ್ಬೋದೇನೋ, ಅವರೊಂದು ಸಮಾಜ ಮಾಡ್ಕೊಂಡು ಹೋಗ್ತಾರೆ, ಜಯಂತಿ ಮಾಡ್ಕೊಂಡು ಹೋಗ್ತಾರೆ ಅಂತ ಇರ್ಬೋದು. ಇದನ್ನ ಖಂಡಿತವಾಗ್ಲೂ ನಾವು ಖಂಡನೆ ಮಾಡ್ತೀವಿ. ಈ ವಿಚಾರವಾಗಿ ನಾವು ಇವತ್ತು ಪ್ರೆಸ್ ರಿಪೋರ್ಟ್ ಮಾಡೇ ಮಾಡ್ತೀವಿ. ಯಾಕಾಗಿ ಹಿಂಗಾಗಿದೆ ಅನ್ನೋದು ನೆಕ್ಸ್ಟ್ ಟೈಮ್ ನಾವು ಇವರು ನೆಕ್ಸ್ಟ್ ಮಂತ್ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಮಂತ್ ಕಾಯೋದಿಲ್ಲ, ನೆಕ್ಸ್ಟ್ ಜಯಂತಿ ತನಕ ಕಾಯೋದಿಲ್ಲ. ಇವತ್ತೇ ಇದ್ರ ವಿಚಾರವಾಗಿ ನಾವು ಪ್ರೆಸ್ ರಿಪೋರ್ಟ್ ಮಾಡಿ ಒಂದು ನಾರಾಯಣ ಗುರುಗಳ ಅವರಿಗೆ ಅಪಮಾನ ಮಾಡ್ತೀವಿ. ನಮ್ಮ ಸಮಾಜಕ್ಕೆ ಅಪಮಾನ ಮಾಡಿದ್ರೆ ನಮ್ಮ ಗುರುಗಳಿಗೆ ಅಪಮಾನ ಮಾಡ್ತೀವಿ. ಆ ಕಾಲದಲ್ಲಿ ನಮಗೆ ಯಾವ ರೀತಿಯ ತಾರತಮ್ಯ ಇತ್ತು, ನಾವೊಂದು ಬಾವಿ ಕಟ್ಟೆ ಮೇಲೆ ಕೂರಂಗಿರ್ಲಿಲ್ಲ, ದೇವಸ್ಥಾನದ ಒಳಗಡೆ ಹೋಗಂಗಿರ್ಲಿಲ್ಲ, ಎಂತ ಅಸ್ಪೃಶ್ಯತೆ ಇತ್ತು, ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ನಮ್ಮ ಸಮಾಜ ಒಂದು ಬೆಳವಣಿಗೆ ಬರ್ತಿದೆ, ಒಂದು ಸಮಾಜ ಒಂದು ಹಂತಕ್ಕೆ ಬರ್ತಾ ಇದೆ. ಶಿಕ್ಷಣದಲ್ಲಿ ಕ್ರಾಂತಿಯಾಗಿ ಕೇರಳದಲ್ಲಿ ನಾವು ಇಡೀ ಪ್ರಪಂಚದಲ್ಲೇ ಅತಿ ಸಾಕ್ಷರತೆ ಹೊಂದಿರುವಂತ ನಾಡಾಗಿದೆ. ಕಾರಣ ಇದಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರು. ಅಂತ ಗುರುಗಳ ಸಮ ಜಯಂತಿ ದಿನದಂದೇ ನಮಗೆ ಖಾಲಿ ಒಂದು ತಾಲೂಕು ಆಡಳಿತದ ನೇತೃತ್ವದಲ್ಲಿ ನಡಿಬೇಕಾದ ಹಬ್ಬನೇ ನಾವು.
ಕರೆನ ಖಂಡಿತ ಇಲ್ಲಿ ನಾವು ಕೊಡ್ತಾ ಇದೀವಿ. ಈ ಕರೆ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ನಾವು ಏನು ಏಳರಿಂದ ಎಂಟು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದೀವಿ, ಆ ಎಂಟು ಕಾರ್ಯಕ್ರಮಗಳಲ್ಲೂ ನಾವು ಈ ಕರೆನ ಕೊಟ್ಟೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಇದು ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಈ ಸರ್ಕಾರಕ್ಕೆ ಇದನ್ನ ಮುಟ್ಲೇಬೇಕು. ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅನ್ನೋದು, ಕೊಡದೇನೆ ಇರೋದು, ಇನ್ನೇನೋ ಒಂದು ಮಾಡೋದು, ಇವಾಗ ಒಂದೊಂದು ಬಿಸ್ಕೆಟ್ ಕಾಫಿ ಎರಡು ಲೀಟರ್ ನೀರಲ್ಲಿ ಮುಗಿಸೋದಾದ್ರೆ ನಮ್ಮನ್ನ ನೀವು ಕಡೆಗಣಿಸ್ತಿದ್ದೀರ ಅನ್ನೋ ಒಂದು ಮಟ್ಟಕ್ಕೆ ನಾವು ತಿಳ್ಕೊಂಡು ಮುಂದಿನ ದಿನಗಳಿಗೆ ಕಪ್ಪು ಬಾಟ ಇಡೀ ತಾಲೂಕು ಆಫೀಸ್ ಮುಂದೆನೇ ಇರುತ್ತೆ, ರಸ್ತೆಯಲ್ಲಿ ಇರುತ್ತೆ, ಶಾಮಿಯಾನ ರಸ್ತೆಗೆ ಹಾಕ್ತೀವಿ. ಇದಕ್ಕೆ ನೇರ ಹೊಣೆ ಇವತ್ತಿನ ಸರ್ಕಾರ ಇರ್ಬೋದು, ಇವತ್ತಿನ ಏನು ರಾಷ್ಟ್ರೀಯ ಹಬ್ಬಗಳ ಸಲಹಾ ಸಮಿತಿ ಅಧ್ಯಕ್ಷರು ಇರ್ಬೋದು, ನೀವುಗಳೇ ಕಾರಣರಾಗ್ತೀರ ಅಂತ ಹೇಳ್ತಾ ನನ್ನ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ಅಧಿಕಾರಿಗಳಿಗೂ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಗಳಿಗೂ ವಂದಿಸ್ತಾ.